ಮುಖ್ಯಮಂತ್ರಿಗಳು ಭಾಗವಹಿಸಿರುವಂತಹ ಪುತ್ತೂರಿನ ಕಾರ್ಯಕ್ರಮವೊಂದರಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ನಿರ್ಲಕ್ಷ್ಯ ವಹಿಸಿದ ಪರಿಣಾಮ 13 ಮಂದಿ ಆಸ್ಪತ್ರೆ ಸೇರಿದಂತಹ ಘಟನೆ ನಡೆದಿದೆ. ಸರ್ಕಾರ, ಗೃಹ ಇಲಾಖೆ, ಜಿಲ್ಲಾಡಳಿತ, ಕಾರ್ಯಕ್ರಮ ಸಂಯೋಜಿಸಿದ ಟ್ರಸ್ಟ್ನ ವೈಫಲ್ಯದಿಂದ ಈ ಘಟನೆ ನಡೆದಿದ್ದು, ಪೊಲೀಸ್ ಇಲಾಖೆಯನ್ನ ಅಪಬಳಕೆ ಮಾಡಲಾಗಿದೆ. ನಿಯಮ ಉಲ್ಲಂಘನೆಗೆ ಕಾರಣರಾದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಪುತ್ತೂರು ಮಾಜಿ ಶಾಸಕ ಸಂಜೀವ ಮಠಂದೂರು ಆಗ್ರಹಿಸಿದ್ದಾರೆ. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮ ಆಯೋಜನೆಗೊಂಡ ಕೊಂಬೆಟ್ಟು ಕ್ರೀಡಾಂಗಣವು ಯುವಜನ ಸೇವಾ ಕ್ರೀಡಾ ಇಲಾಖೆಗೆ ಸೇರಿದ್ದು, ನಾನು ಶಾಸಕನಾಗಿರುವಾಗ ಆ ಕ್ರೀಡಾಂಗಣ ಕ್ರೀಡೆಗೆ ಮಾತ್ರ ಬಳಕೆಯಾಗಬೇಕು ತೀರ್ಮಾನವಾಗಿ ಸರ್ಕಾರದ ಉದ್ದೇಶ ಆಗಿತ್ತು. ಅದನ್ನ ಟ್ರಸ್ಟ್ಗೆ ವೈಯಕ್ತಿಕ ಕಾರ್ಯಕ್ರಮಕ್ಕೆ ಕೊಟ್ಟವರು ಯಾರು, ಯಾವ ಕಂಡೀಷನ್ ಹಾಕಲಾಗಿತ್ತು ಎಂದು ಪ್ರಶ್ನಿಸಿದ್ರು. ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟವರು ನಿಯಮ ಬಾಹಿರವಾಗಿ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮ ಕೈಗೊಂಡಿದೆ ಎಂದು ಮಠಂದೂರು ಪ್ರಶ್ನಿಸಿದ್ರು. ಘಟನೆಯಲ್ಲಿ 13 ಮಂದಿ ಅಸ್ವಸ್ಥಗೊಂಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಲೀಲಾವತಿ ಹಾಗೂ ಬಿ ಫಾತಿಮಾ ಎಂಬುವರು ಮಂಗಳವಾರವೂ ಆಸ್ಪತ್ರೆಯಲ್ಲೇ ಇದ್ದು ನಾವು ಭೇಟಿ ಮಾಡಿದ್ದೇವೆ. ಆಸ್ಪತ್ರೆಯಿಂದ ಪೊಲೀಸ್ ಇಲಾಖೆಗೆ ಸರಿಯಾದ ಮಾಹಿತಿ ಹೋಗಿದೆಯೇ? ಜಿಲ್ಲಾಡಳಿತಕ್ಕೆ ಮಾಹಿತಿ ಲಭಿಸಿದ್ಯಾ? ಎಫ್ಐಆರ್ ಆಗಿದೆಯಾ? ಮತ್ತು ಒಟ್ಟು ಘಟನೆಯ ಬಗ್ಗೆ ಸರ್ಕಾರದ ನಿಲುವು ಏನು ಎಂಬುದು ಮಠಂದೂರು ಪ್ರಶ್ನಿಸಿದರು. ಇನ್ನು ಟ್ರಸ್ಟ್ ಮಾಡಿದ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ದೇವಾಲಯದ ಜಾಗ ಬಳಕೆಗೆ ಅವಕಾಶವಿದೆಯೇ? ತಾಲೂಕಿನ ಎಲ್ಲಾ ದೇವಾಲಯಗಳ ಸಮಿತಿಯ ಮೂಲಕ ಈ ಕಾರ್ಯಕ್ರಮದ ಬ್ಯಾನರ್ ಹಾಕಿಸಲಾಗಿದೆ. ಆ ಮೂಲಕ ದೇವಾಲಯದ ಹಣವು ದುರುಪಯೋಗ ಆಗಿದೆ. ಇದರ ಬಗ್ಗೆಯೂ ತನಿಖೆಯಾಗಲಿ ಎಂದು ಆಗ್ರಹಿಸಿದರು. ನಿಜಕ್ಕೂ ದಾನ ಮಾಡಿದ್ರೆ ಇನ್ನೊಂದು ಕೈಗೆ ಗೊತ್ತಾಗಬಾರದು ಎಂಬ ಮಾತಿದೆ. ಆದರೆ ಇಲ್ಲಿ ಬಿಜೆಪಿ ಪ್ರಧಾನಿಯವರನ್ನ ಉಲ್ಲೇಖಿಸುವ ಮೂಲಕ ರಾಜಕೀಯ ಲಾಭದ ಕಾರ್ಯಕ್ರಮವಾಗಿತ್ತು. ವೈಫಲ್ಯಗಳನ್ನು ಮರೆಮಾಚದೆ ತಪ್ಪಿತಸ್ಥರ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಸಂಜೀವ ಮಠಂದೂರು ಆಗ್ರಹಿಸಿದರು. ಬಿಜೆಪಿ ಪುತ್ತೂರು ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜ್ಜಿರೆಮಾರು ಮಾತನಾಡಿ, ಪುತ್ತೂರು ಶಾಸಕರು ಹಲವು ದಿನದಿಂದ 1 ಲಕ್ಷ ಜನರಿಗೆ ವಸ್ತ್ರ, ಅನ್ನದಾನ ಎಂದು ಮಾಧ್ಯಮ ಹೇಳಿಕೆಗಳ ಮೂಲಕ ಪ್ರಚಾರ ಮಾಡ್ತಲೇ ಬಂದಿದ್ದಾರೆ. ಆದರೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. 10 ಗಂಟೆಗೆ ಕಾರ್ಯಕ್ರಮಕ್ಕೆ ಬಂದವರನ್ನ ಯಾವುದೇ ವ್ಯವಸ್ಥೆಗಳಿಲ್ಲದೆ ಕಟ್ಟಿಹಾಕಿ ಕೂರಿಸಿದ್ದಾರೆ. ವಯಸ್ಕರು, ಮಕ್ಕಳ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಪೊಲೀಸ್ ಇಲಾಖೆಯು ಇದನ್ನು ಕಂಡು ಯಾಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಪ್ರಶ್ನಿಸಿದರು. 10,000 ಮಂದಿ ಸೇರುವ ಸಾಮರ್ಥ್ಯದ ಸ್ಥಳದಲ್ಲಿ 1 ಲಕ್ಷ ಮಂದಿಯನ್ನು ಸೇರಿಸುವಾಗ ಜಿಲ್ಲಾಡಳಿತ ಗಮನಿಸಬೇಕಾಗಿತ್ತು. ಆದರೆ ಇಲ್ಲಿ ರಾಜಕೀಯ ಲಾಭಕ್ಕಾಗಿ ಸಿಎಂ ಎದುರು ಶಕ್ತಿ ಪ್ರದರ್ಶನ ಮಾಡ್ತಾ ಪುತ್ತೂರು ಶಾಸಕರು ಬಡವರನ್ನ ಅಪಮಾನಗೊಳಿಸಿ ಹಿಂಸೆ ನೀಡಿದ್ದಾರೆ. ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಿ ಎಂದು ದಯಾನಂದ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಪಿಬಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ ಪೂಜಾರಿ ಬಡಾವು ಉಪಸ್ಥಿತರಿದ್ದರು.
ಒಂದು ನಡೆದಂಥ ಒಂದು ಕಾರ್ಯಕ್ರಮದ ಜಾಗ ಯುವಜನ ಮತ್ತು ಕ್ರೀಡಾ ಇಲಾಖೆಗೆ ಸೇರಿದಂಥ ಒಂದು ಜಾಗ. ನಾನು ಶಾಸಕನಾಗಿರಬೇಕಿದ್ರೆ ಆ ಒಂದು ತಾಲೂಕು ಕ್ರೀಡಾಂಗಣವನ್ನು ಕೇವಲ ಕ್ರೀಡೆಗೆ ಮಾತ್ರ ಕೊಡಬೇಕು, ಬೇರೆ ಯಾವುದೇ ಉದ್ದೇಶಕ್ಕೆ ಕೊಡಬಾರ್ದು ಅಂತೇಳಿ ಅವತ್ತು ತೀರ್ಮಾನ ಆಗಿತ್ತು. ಅದೇ ರೀತಿಯಲ್ಲಿ ಅದು ನಡ್ಕೊಂಡು ಬರ್ತಾ ಇತ್ತು. ಅಲ್ಲಿ ಹಾಕಿದಂಥ ಲಕ್ಷಾಂತರ ರೂಪಾಯಿಯ ಟ್ರ್ಯಾಕ್ಗಳು ಬಾಕಿ ಹಾಳಾಗ್ತದೆ, ಕ್ರೀಡಾ ಚಟುವಟಿಕೆಗೆ ಅಲ್ಲಿ ಸಮಸ್ಯೆ ಆಗ್ತದೆ, ಅದಕ್ಕೆ ಬೇಕಾಗಿ ಕ್ರೀಡೆಗೆ ಮಾತ್ರ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಸರ್ಕಾರದ ಉದ್ದೇಶ ಆಗಿತ್ತು. ಇವತ್ತು ಆ ಕ್ರೀಡಾಂಗಣವನ್ನು ಒಂದು ಟ್ರಸ್ಟಿಗೆ, ಒಂದು ವೈಯಕ್ತಿಕ ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಟ್ಟವರು ಯಾರು ಅಂತ ಹೇಳಿರುವಂಥದ್ದು. ಯುವಜನ ಕ್ರೀಡಾ ಇಲಾಖೆ ಕೊಟ್ಟಿದ್ದ, ಜಿಲ್ಲಾಧಿಕಾರಿ ಕೊಟ್ಟಿದ್ದಾರೋ ಅಂತೇಳಿ. ಯಾರು ಕೊಟ್ಟಿದ್ದಾರೋ ಅವರು ಯಾವ ಕಂಡೀಷನ್ನ ಹಾಕಿ ಕೊಟ್ಟಿದ್ದಾರೆ ಒಂದು. ಇನ್ನೊಂದಲ್ಲಿ ಕಾರ್ಯಕ್ರಮ ಮಾಡಬೇಕಿದ್ರೆ ಇವತ್ತು ಸರ್ಕಾರ RSS ban ಮಾಡಬೇಕು, ಮತ್ತೊಂದು ಸಂಘ ಸಂಸ್ಥೆಗಳು ಯಾವುದೇ ಕಾರ್ಯಕ್ರಮ ಮಾಡಬೇಕಿದ್ರೆ ಒಂದಷ್ಟು ಕಂಡೀಷನ್ ಹಾಕಿದೆ. ಯಾವ ಜಾಗದಲ್ಲಿ ಎಷ್ಟು ಜನ ಸೇರಬೇಕಿದ್ರೆ ಏನೇನು ಮಾಡಬೇಕು ಅಂತೇಳಿ ಒಂದು ಕಂಡೀಷನ್ ಹಾಕಿದ್ದಾರೆ. ಬಹುಶಃ ನಮ್ಮ IPLನ RCBಯಲ್ಲಿ ಆ ಘಟನೆ ಆದ ಮೇಲೂ ಕೆಲವು ನಿಯಮಗಳನ್ನು ಹಾಕಿದ್ದಾರೆ. ಇವತ್ತು ಪುತ್ತೂರು ತಾಲೂಕಿನ ತಾಲೂಕು ಕ್ರೀಡಾಂಗಣದಲ್ಲಿ 10,000 ಚೇರ್ ಹಾಕಿದ್ದಾರೆ. ನನಗೆ ಬಂದ ಮಾಹಿತಿ ಪ್ರಕಾರ ಯಾರು ಹಾಕಿದ್ದು ಅಂದರೆ ಶಾಮಿಯಾನದವರು. 2,000 ರಿಸರ್ವ್ ಇಟ್ಟಿದ್ದರು. 10,000 ಚೇರ್ ಹಾಕಿ 1 ಲಕ್ಷ ಜನವನ್ನು ಸೇರಿಸುವಾಗ ಈ ಪೊಲೀಸ್ ಇಲಾಖೆ ಎಲ್ಲಿತ್ತು? ಇಲ್ಲ ಅನುಮತಿ ಕೊಟ್ಟವರು ಎಲ್ಲಿದ್ದಾರೆ, ಎಲ್ಲಿದ್ದರು? 1 ಲಕ್ಷ ಜನ ಸೇರಿದ್ದಾರೆ ಅಂತ ಹೇಳ್ತಾರೆ. ಚೇರ್ ಹಾಕಲಿಕ್ಕೆ ಆಗೋದು 10,000 ಅಲ್ಲಿ ಹಾಕಿದ್ದೇ 10,000. ಈ 1 ಲಕ್ಷ ಜನವನ್ನು ಎಲ್ಲಿ ಸೇರಿಸಿದರು? ಯಾಕೆ ಈ ರೀತಿ ಆಯಿತು ಅಂತ ಹೇಳೋದಕ್ಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಹಾಗಾದರೆ ಪೊಲೀಸ್ ಇಲಾಖೆ ಮತ್ತು ಅನುಮತಿ ಕೊಟ್ಟಂಥ ಯಾವ ಇಲಾಖೆ ನಿಯಮಬಾಹಿರವಾಗಿ ನಡ್ಕೊಂಡಿದೆ ಅಂತೇಳಿ ಅಲ್ಲಿ ಆಯಿತು. ಆ ಘಟನೆ ಆದಂಥ ಸಂದರ್ಭದಲ್ಲಿ ಇವತ್ತು ಆ ಪೊಲೀಸ್ ಇಲಾಖೆ ಏನು ಅಲ್ಲಿ ಕ್ರಮವನ್ನು ತಗೊಂಡಿತ್ತು? 13 ಜನ ಸರ್ಕಾರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ 2 ಜನ ಒಳರೋಗಿಗಳಾಗಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಲೀಲಾವತಿ, ಶ್ರೀಮತಿ ಲೀಲಾವತಿ ಎನ್ನುವರು ಕಡಬದವರು, ದೀಪಾತ್ಮ ಎನ್ನುವರು ಬೆಳ್ಳಾರಿಯವರು. ಈಗಲೂ ಆಸ್ಪತ್ರೆಯಲ್ಲಿ ಇದ್ದರು ನಾನು ನೋಡುವಾಗ. ಇನ್ನು ಕೆಲವರು ಖಾಸಗಿ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ದಾರೆ. ಒಂದು ಘಟನೆ ಆಗಿದೆ, ಒಂದು ಇನ್ಸಿಡೆಂಟ್ ಆಗಿದೆ, ಹತ್ತಾರು ಜನರಿಗೆ ಗಾಯ ಆಗಿದೆ, ಉಸಿರಾಟದ ಸಮಸ್ಯೆಗಳಾಗಿದೆ. ಇಂಥ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯಿಂದ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಹೋಗಿದ್ದ. ಸರ್ಕಾರಿ ವೈದ್ಯಾಧಿಕಾರಿಗಳು ಇಷ್ಟು ಜನರಿಗೆ ಟ್ರೀಟ್ಮೆಂಟ್ ಕೊಡುವಾಗ ಅದನ್ನು ಜಿಲ್ಲಾಡಳಿತಕ್ಕೆ ತಿಳಿಸಿದಾರ? ಇಂಟಿಮೇಷನ್ ಕೊಟ್ಟಿದ್ದೆ, ಅಲ್ಲಿ FIR ಆಗಿದ? FIR ಯಾರ ಮೇಲೆ ಮಾಡಿದ್ದಾರೆ?
RCBದ್ದು 13 ಜನ, 13, 11 ಜನ ಏನೋ, 11 ಜನ ಮರಣ ಹೊಂದಿದಾಗ ಅಲ್ಲಿ FIR ಮಾಡಿದರು, ಪೊಲೀಸ್ ಕಮಿಷನರನ್ನು ಸಸ್ಪೆಂಡ್ ಮಾಡಿದರು, ಒಂದಷ್ಟು ಪೊಲೀಸರನ್ನು ಅಮಾನತು ಮಾಡಿದರು. ಇಲ್ಲಿ ಏನು ಕ್ರಮ? ಇಲ್ಲಿ ಜೀವಹಾನಿ ಆಗಲಿಲ್ಲ, ಆದರೆ ಇವತ್ತು 10-13 ಜನ ಇವತ್ತು ಈ ಒಂದು ಘಟನೆಯಿಂದ ಆಸ್ಪತ್ರೆ ಸೇರುವಂಥ ಕೆಲಸ ಆಯಿತು. ಇಂತಹ ಘಟನೆಗಳ ಬಗ್ಗೆ ಸರ್ಕಾರದ ನಿಲುವು ಏನು ಅಂತೇಳಿ, ಒಬ್ಬ ಮುಖ್ಯಮಂತ್ರಿ ಬರುವಂಥ ಕಾರ್ಯಕ್ರಮದಲ್ಲಿ ಈ ರೀತಿಯ ಬೇಜವಾಬ್ದಾರಿ ಕೆಲಸವನ್ನು ಕೆಲವು ಇಲಾಖೆಗಳು ಮತ್ತು ಆಯೋಜಕರು ಮಾಡಿದ್ದಾರೆ ಎನ್ನುವಂಥದ್ದು ನಮ್ಮ ಆರೋಪ. ಇನ್ನೊಂದು, ಈ ಕಾರ್ಯಕ್ರಮ ಬಹುಶಃ ಒಂದು ಟ್ರಸ್ಟಿಗೆ ಸಂಬಂಧಪಟ್ಟದ್ದು. ದೇವಸ್ಥಾನದ ಬಗ್ಗೆ ಉಲ್ಲೇಖ ಮಾಡಿದ್ದು. ಮಾಲಿಂಗೇಶ್ವರ ದೇವಸ್ಥಾನದ ಗದ್ದೆ ಪೂರ್ತಿ ಸಂತೆಗೆ, ಐಸ್ ಕ್ರೀಮಿಗೆ, ಪಾರ್ಕಿಂಗ್ಗೆ ಮಾಲಿಂಗೇಶ್ವರ ದೇವಸ್ಥಾನದಿಂದ ಅನುಮತಿ ಕೊಟ್ಟಿದ್ದಾರೆ ಅದಕ್ಕೆ. ಅಲ್ಲ, ದೇವಸ್ಥಾನದ ಗದ್ದೆಯನ್ನು ಇಂಥ ಕಾರ್ಯಕ್ರಮಗಳಿಗೆ ಉಪಯೋಗ ಮಾಡಲಿಕ್ಕೆ ಅವಕಾಶ ಇದೆಯಾ? ಉಲ್ಲೇಖ ಮಾಡಿದರು. ಪುತ್ತೂರು ತಾಲೂಕಿನ ಎಲ್ಲ ದೇವಸ್ಥಾನಗಳು ಈ ಕಾರ್ಯಕ್ರಮಕ್ಕೆ ಬ್ಯಾನರ್ ಹಾಕಿದೆ. ಧಾರ್ಮಿಕ ದತ್ತಿ ಇಲಾಖೆಯ ಅಂಡರಲ್ಲಿ ಬರ್ತದೆ. ಅಲ್ಲಿ ರಾಜಕೀಯ ಚಟುವಟಿಕೆ ಮಾಡಬಾರ್ದು, ಅಲ್ಲಿಯ ವ್ಯವಸ್ಥಾಪನಾ ಸಮಿತಿಯವರು ರಾಜಕೀಯ ಅದಲ್ಲಿ ಇರಬಾರ್ದು ಅಂತೇಳಿ ನಿಯಮ ಇದೆ, ಸರಿಯಲ್ಲ? ಒಬ್ಬ ರಾಜಕೀಯ ವ್ಯಕ್ತಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಈ ದೇವಸ್ಥಾನಗಳು ಕಾನೂನು ಬಾಹಿರವಾಗಿ ಇಂಥ ಬ್ಯಾನರ್ಗಳನ್ನು ಅಳವಡಿಸಿ ಆ ದೇವಸ್ಥಾನದ ಹಣವನ್ನು ಕೂಡ ದುರುಪಯೋಗ ಮಾಡುವಂಥ ಕೆಲಸ ಆಗಿದೆ ಅಂತೇಳಿ ಇದರ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂತ ಹೇಳುವಂಥದ್ದು ನಾವು. ಇಲ್ಲಿ ನಮ್ಮ ಉದ್ದೇಶ ಏನು ಅಂದರೆ, ಇವತ್ತು ಅಮಾಯಕರು ಈ ಒಂದು ಕಾರ್ಯಕ್ರಮದ ಮುಖಾಂತರ ಇವತ್ತು ಆಸ್ಪತ್ರೆ ಸೇರುವಂಥ ಕೆಲಸ ಆಗಿದೆ. ಇಲ್ಲಿ ಬೇರೆ ಬೇರೆ ಇಲಾಖೆಗಳು ಕಾನೂನನ್ನು ಉಲ್ಲಂಘನೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಈ ಕುರಿತು ಸರ್ಕಾರ ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡಿದರೋ ಅವರ ಮೇಲೆ ಶಿಸ್ತು ಕ್ರಮವನ್ನು ತಗೊಳ್ಬೇಕು, ಕಾನೂನಾತ್ಮಕವಾಗಿ ಅವರ ಮೇಲೆ ಕ್ರಮ ತಗೊಂಡು ಜನರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಮ್ಮ ಒತ್ತಾಯ. ನೋಡಿ, ಶಾಸಕರಾದ ಮೇಲೆ ಆದರೂ ಅವರೊಂದು ರಾಜಕೀಯ ಪಾರ್ಟಿಯಲ್ಲಿ ಇರ್ತಾರೆ. ನಿನ್ನೆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಎಲ್ಲ ನಾಯಕರು ಇದ್ರು ಅಲ್ಲಿ ವೇದಿಕೆಯಲ್ಲಿ, ಸರಿಯಾ? BJPಯವರು ಇರಲಿಲ್ಲ, ಜನತಾದಳದವರು ಇರಲಿಲ್ಲ, SDPI ಅವರನ್ನು ಕರೆಯಲಿಲ್ಲ. ಅವರ ಭಾಷಣ ನೋಡಿದರೆ ಅದು ಪೂರ್ತಿ ರಾಜಕೀಯ ಭಾಷಣವೇ. ಅದರಲ್ಲಿ ಏನಾದರೂ ಧಾರ್ಮಿಕತೆ ಬರ್ತೊಂದಿದ್ರೆ ಹೌದು.
ಇದನ್ನು ರಾಜಕೀಯ ಅಲ್ಲ ಅಂತ ಹೇಗೆ ಹೇಳುವಂಥದ್ದು ನಾವು?
ಅಂದರೆ ಬಿಜೆಪಿಯ ಪ್ರಮುಖರು ನಿನ್ನೆ VIP ಸೀಟ್ಗಳಲ್ಲೇ ಆಸೀನರಾಗಿದ್ದರು.
ವೇದಿಕೆಯಲ್ಲಿ ಯಾರಿದ್ದಾರೆ ಅಂತ ನಾನು ಕೇಳುವಂಥದ್ದು. ಯಾರನ್ನು ಗೆಸ್ಟ್ ಕರೆದಿದ್ದಾರೆ? ಸಂಜೀವ ಮಠಂದೂರನ್ನು ಗೆಸ್ಟ್ ಕರೆದಿದ್ದಾರೆ, ದಯಾನಂದರನ್ನು ಅಲ್ಲಿ ಕರೆದಿದ್ದಾರೆ, ಶಿವಕುಮಾರನ್ನು ಕರೆದಿದ್ದಾರೆ, ಅಲ್ಲ ಭಾಗೀರಥಿ ಮುರಳಿಯನ್ನು ಕರೆದಿದ್ದಾರೆ.
ಕರೆದಿದ್ರೆ ಹೋಗ್ತಾ ಇದ್ರ?
ಯಾರು? ಅಲ್ಲ, ಕರಿಬೇಕಲ್ಲ ಮಾರ್ರೆ. ನಾವು ಕರೆದ್ರೆ ನಾವು ಅದು ರಾಜಕೀಯ ರಹಿತ ಅಂತ ಹೇಳ್ಬೋದಿತ್ತು. ಸಂಜೀವ ಮಠಂದೂರನ್ನು ಕರೆದಿದ್ರೆ ನಾನು ಹೇಳ್ತಿದ್ದೆ ರಾಜಕೀಯ ರಹಿತ, ನನ್ನನ್ನು ಕರೆದಿದ್ದರು ಅಂತ ಹೇಳ್ಬೋದು.
ಆಮಂತ್ರಣವನ್ನೇ ಮಾಡಲಿಲ್ಲ, ಸೀಮಿತ ಆಮಂತ್ರಣವನ್ನು ಮಾಡಿದ್ದಾರೆ. ಉಳಿದವರಿಗೆಲ್ಲ ನಾವು ಬಾಯಿ ಪತ್ರಿಕೆಯ ಮೂಲಕ ಹೇಳಿದ್ದೆ ಆಮಂತ್ರಣ ಅಂತ ಹೇಳ್ತಾ ಇದ್ರು. ಹಾಗೆ
ಅಲ್ಲ, ಹಾಗಾದ್ರೆ ಎಲ್ಲ ಇದು ವಾರ್ತೆ ಕೇಳಿ ನಿಮ್ಮ ಸೋಷಿಯಲ್ ಮೀಡಿಯಾ ಬಾಕಿ ಎಲ್ಲ ನೋಡಿ ಜನ ಬಂದದ್ದು ಹಾಗಾದ್ರೆ ಅಲ್ಲಿಗೆ.
ಈಗ ಅವರು
ಮುಖ್ಯಮಂತ್ರಿಗಳು ಕೂಡ ಹಾಗೆ ಬಂದದ್ದು.
ಅಲ್ಲ, ಮುಖ್ಯಮಂತ್ರಿಗಳಿಗೇನೋ ಕಾಗದ ಪ್ರಿಂಟ್ ಮಾಡಿದ್ದಾರೆ
ಹೇಳುವಂಥದ್ದು.
ಮಹಾತ್ಮ ಗಾಂಧಿಗೆ ರಾಜ್ಯಕ್ಕಿಲ್ಲ ಅಂತ ಹೇಳುವರು. ಇಲ್ಲಿ ಇವರು ಪ್ರಾಸ್ತಾವಿಕ ಭಾಷಣ ಮಾಡುವಂಥದ್ದನ್ನು ಗಮನಿಸಿದಾಗ ಅವರೊಬ್ಬರು, ನಾನು ಸಿದ್ದರಾಮಯ್ಯರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಒಂದಷ್ಟು BJPಯವರಿಗೆ ಕಮ್ಮಿ ಕೊಡಿ, ಕಾಂಗ್ರೆಸ್ನವರಿಗೆ ಜಾಸ್ತಿ ಕೊಡಿ ಅಂತ ಸಿದ್ದರಾಮಯ್ಯರಿಗೆ ನಾನು ಉಲ್ಲೇಖ ಮಾಡುವಾಗ ಸಿದ್ದರಾಮಯ್ಯವರು ಆ ರೀತಿಯವರಲ್ಲ, ಇಡೀ ಜನರಿಗೋಸ್ಕರ ಮುಖ್ಯಮಂತ್ರಿಗಳಾದವರು, ಅವರು ಇಡೀ ಜನರನ್ನು ಒಂದೇ ಸಮಾನವಾಗಿ ನೋಡುವವರು ಅನ್ನೋ ರೀತಿಯಲ್ಲಿ ಇವರು ಮಾತಾಡಿಸುವುದು ಅಂತ ಹೇಳಿದರೆ ಅದು ನಾಚಿಕೆ ಅಲ್ವಾ ಅಂತ ನಾನು ಕೇಳುವಂಥದ್ದು. BJPಯವರಿಗೆ ಸ್ವಲ್ಪ ಕಡಿಮೆ ಕೊಡಿ, ನಮಗೆ ಸ್ವಲ್ಪ ಜಾಸ್ತಿ ಕೊಡಿ ಅನ್ನೋ ರೀತಿಯಲ್ಲಿ ಅವ್ರು ಕೇಳಿದ್ರಂತೆ. ಅದೆಲ್ಲ ಒಂದು ಉಲ್ಲೇಖ.
GST ಬಗ್ಗೆ ಉಲ್ಲೇಖ ಮಾಡಿದರು. GSTಗೂ ಅದಕ್ಕೆ ಏನು ಸಂಬಂಧ ಇದೆ?
ಅಲ್ಲ,
ಅವರು ಇದು ಯಾವುದೋ ಒಂದು ಟ್ರಸ್ಟಿನ ಸಭೆ ಅಂತ ನಾವು ಕೂಡ ಭಾವಿಸಿದೆವು. ವಸ್ತ್ರ ದಾನ ಮಾಡುವಂಥದ್ದು, ಪಾತ್ರೆ ಕೊಡುವಂಥದ್ದು, ಗ್ಲಾಸ್ ಕೊಡುವಂಥದ್ದು, ಚಮಚ ಕೊಡುವಂಥದ್ದು, ಇದೆಲ್ಲ ಮಾಡಲಿ. ಉಳ್ಳವರು ಶಿವಾಲಯ ಕಟ್ಟುವರೆ ಅಂತ ಹೇಳಿದ್ದಾರೆ. ಹಾಗೆ ಉಳ್ಳವರು ದಾನ ಮಾಡ್ತಾರೆ. ಹಾಗೆ ಮಾಡಬೇಕಿದ್ರೆ, ದಾನ ಮಾಡಬೇಕಿದ್ರೆ ಇಲ್ಲಿ ರಾಜಕೀಯ ಯಾಕೆ ಬರಬೇಕು, ಮೋದಿ ಯಾಕೆ ಬರಬೇಕು, ಇನ್ನೊಬ್ಬ BJP ಯಾಕೆ ವಿಚಾರ ಬರಬೇಕು ಅಂತ ನಾನು ಹೇಳುವಂಥದ್ದು. ದಾನ ಮಾಡೋದಿದ್ರೆ ಬಲಗೈಯಲ್ಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದಂತೆ, ಸರಿಯಾ? ಅದನ್ನು ದಾನ ಅಂತ ಹೇಳ್ತಾರೆ ಅಲ್ಲ ಹಿರಿಯರು, ನನಗೆ ಗೊತ್ತಿಲ್ಲ, ಹಿರಿಯರು ಹೇಳ್ತಾ ಇದ್ರು. ಇದು ದಾನ ಕೊಡಬೇಕಿದ್ರೆ ಕೇಂದ್ರದಿಂದ ಹಿಡಿದು ಇಲ್ಲಿ ಪುತ್ತೂರಿನ ತನಕ ರಾಜಕೀಯ ಯಾಕೆ ಮಾತಾಡಬೇಕು ಅಂತ ಇರುವಂಥದ್ದು.
ಕ್ಯಾಂಪ್ಕೋದ ಪ್ರೋಗ್ರಾಮ್ ಆಗುವಾಗ ಅಮಿತ್ ಶಾ ಸಹ ರಾಜಕೀಯ ಮಾತಾಡಿದರು.
ನೋಡಿ, ಕ್ಯಾಂಪ್ಕೋದ ಅವರು 50ನೇ ವರ್ಷದ ಸಹಕಾರಿ ಕಾರ್ಯಕ್ರಮಕ್ಕೆ ಬಂದರು. ಅವರು ಸರ್ಕಾರದ ಯೋಜನೆಗಳನ್ನು ಆಗ ಹೇಳಿದರು. ನಾನು ಶಾಸಕನಾಗಿದ್ದೆ. ಇಡೀ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿದ್ದರು, ಮಂತ್ರಿಗಳು ಇದ್ದರು. ಅದೊಬ್ಬ ವ್ಯಕ್ತಿಯ ಕಾರ್ಯಕ್ರಮ ಅಲ್ಲ, ದಾನ ಮಾಡುವಂಥ ಕಾರ್ಯಕ್ರಮ ಅಲ್ಲ, ವಸ್ತ್ರದಾನ ಅಂತೂ ಕಾರ್ಯಕ್ರಮ ಅಲ್ಲ. ಅರ್ಥ ಆಯ್ತಾ? ಚುನಾವಣೆಗೆ 2 ತಿಂಗಳ ಮುಂಚೆ ನಮ್ಮದು ಚುನಾವಣಾ ಪೂರ್ವ ಸಿದ್ಧತೆ ಅಲ್ಲಿಂದ ಆಗ್ತಾ ಇತ್ತು, ಸರಿಯಾ? ಇನ್ನೂ ಚುನಾವಣೆಗೆ ಇಲ್ಲಿ 2.5 ವರ್ಷ ಉಂಟು ಕರ್ನಾಟಕದಲ್ಲಿ. 2.5 ವರ್ಷ ಇರುವಾಗ ಈಗ ಇದು ಅವಶ್ಯಕತೆ ಉಂಟಾ ಅಂತ ನಾವು ಹೇಳುವಂಥದ್ದು, ಸರಿಯಾ?
ಅಲ್ಲ, ಪೊಲೀಸ್ ಇಲಾಖೆ ಕೂಡ ಅವರು 25,000 ಜನ ಮತ್ತೆ 12,000 ಚೇರ್ ಹಾಕಿದ್ದು, ಅದರ ಮಾಹಿತಿ ಅವರೇ ಕೊಟ್ಟರು ಪೊಲೀಸ್ನವರು.
ಅದೇ ಪೊಲೀಸ್ ವೈಫಲ್ಯ ಕೂಡ ನಿಮಗೆ ಕಾಣ್ತಾ ಇಲ್ವಾ ಒಂದು ಕಾರ್ಯಕ್ರಮ ಒಂದು
100ಕ್ಕೆ 100, 100ಕ್ಕೆ 100. ನೋಡಿ, ನಮಗೆ ಪೊಲೀಸರು ಯಾವ ಚೇರ್ ಸಂಖ್ಯೆ ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ.
ಇದೆಲ್ಲ ಅದೇ.
ನಾವು ಚೇರ್ ಹಾಕಿದವರಲ್ಲಿ ನಮಗೆ ಕೊಟ್ಟ, ಅವರು ಚೇರ್ ಹಾಕಿದವರು ನಮಗೆ ಕೊಟ್ಟಂಥ ಸಂಖ್ಯೆ. ಅರ್ಥ ಆಯ್ತಾ?
ಅಲ್ಲ, ಪೊಲೀಸ್ ಕೂಡ ಹೇಳಿದ್ದಾರೆ 10,000 ಚೇರ್ ಹಾಕಿದ್ದಾರೆ ಅಂತ.
ಹಾಂ, ಸರಿ ಉಂಟು.
12,000 ಹೇಳಿ 25,000 ಜನ ಸೇರುದು ಅಂತ ಹೇಳಿ.
ನೀವು ಹೇಗೆ
ಹಾಂ, ಅಲ್ಲ, 1 ಲಕ್ಷ ಹಾಗಾದರೆ ಎಲ್ಲಿಂದ ಬಂತು ಅಂತೇಳಿ ಆಗ ಇವರು ಗಮನಿಸಬೇಕಿತ್ತಲ್ಲ ಲೋಕೇಶ್ರೆ.
ಹೌದು, ಪೊಲೀಸ್ ವೈಫಲ್ಯ ಅಂತ
12,000 ಚೇರ್ ಹಾಕಿ 1 ಲಕ್ಷ ಬರ್ತಾರೆ ಅಂತ ಆದರೆ
ಪೊಲೀಸ್ ವೈಫಲ್ಯ ಅಂತ ಹೇಳುವುದಕ್ಕೆ ಪೂರಕವಾಗಿ.
ಮಿಸ್ಯೂಸ್ ಆಗಿದೆ ಪೊಲೀಸ್ ಇಲಾಖೆಯ.
ಮತ್ತೆ ನೋಡಿ, ಈಗ ಇವತ್ತು ಪೊಲೀಸ್ ಇಲಾಖೆಯನ್ನು ಕಾಂಗ್ರೆಸ್ಸಿಗರು ಅವರಿಗೆ ಬೇಕಾದ ರೀತಿಯಲ್ಲಿ ಕುಣಿಸುವಂಥದ್ದು ಕಾಣ್ತಾ ಉಂಟು. ನಮ್ಮದು ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಗೋದಾದರೆ ತಕ್ಷಣ 10 ಗಂಟೆಗೆ ಬಂದು ಅದನ್ನು ಏನೆಲ್ಲ ಅವರದ್ದು ಕಾನೂನು ರೀತಿಯಲ್ಲಿ ಮಾಡಬೇಕಾ ಅದನ್ನು ಮಾಡುವಂಥದ್ದು ನಾವು ಅದಕ್ಕೆ ಒಪ್ಪಿಗೆ ಕೊಡ್ತೇವೆ. ಕಾನೂನಲ್ಲಿ ನಾವೇನು ತೊಂದರೆ ಮಾಡಲ್ಲ.
ನೋಡಿ, ಇದೊಂದು ಸ್ಟೇಟ್ ಇಶ್ಯೂ. ಒಬ್ಬ ಮುಖ್ಯಮಂತ್ರಿ ಬಂದು ಇಲ್ಲಿ ನೂಕು ನುಗ್ಗಲಾಗಿ 13 ಜನ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಆದರೆ ಇದು ರಾಜ್ಯ ಸರ್ಕಾರದ ವೈಫಲ್ಯ, ಗೃಹ ಇಲಾಖೆಯ ವೈಫಲ್ಯ, ಜಿಲ್ಲಾಡಳಿತದ ವೈಫಲ್ಯ.
ಒಂದು ವಿಟ್ಲ ಭಾಗದಲ್ಲಿ ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ಪರ್ಯಾಯ ಶಕ್ತಿ ಮಾಡ್ತೇವೆ ಅಂದರೆ BJPಯಿಂದ ಕಠಿಣ ಕ್ರಮ ಆಗಲಿಲ್ಲ ಅಂತ ಹೇಳುವಂಥ ಸಹಕಾರಿ ಸಂಘದಲ್ಲಿ ಏನೋ ಒಂದು ಅವ್ಯವಹಾರದ ವಿಷಯದಲ್ಲಿ BJP ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಿಲ್ಲ.
ನಮ್ಮ ಗಮನಕ್ಕೆ ಬರಲಿಲ್ಲ ಸ್ವಾಮಿ, ನಮ್ಮ ಗಮನಕ್ಕೆ ಬಂದಾಗ ನಾವು ಆಯ್ತು
ಆದರೆ ತಾವು ಕೂಡ ಹೋಗಿ ಅಲ್ಲಿ ಅವರನ್ನು ರಾಜೀನಾಮೆ ಕೇಳಿದಿರಿ, ಬಟ್ ನಿಮ್ಮ ಮಾತನ್ನು ಕೂಡ ಅವ್ರು ಒಪ್ತಾ ಇಲ್ಲ ಅಂತ ಹೇಳುವಂಥದ್ದು. ದಯಾನಂದ ಶೆಟ್ಟಿ ಉಜಿರೆಮಾರ್ ಅವರು ಕೂಡ ಇಲ್ಲಿ ಕರೆಸಿ ಏನು ಮೀಟಿಂಗ್ಗಳನ್ನು ಮಾಡಿದ್ದಾರೆ, ಬಟ್ ಅದು ಏನು ಆಗಲಿಲ್ಲ, ಅವರು ಕೊಡುವುದಿಲ್ಲ ಅಂತ ಹೇಳಿ ಕೂತಿದ್ದಾರೆ ಅಂತ ಹೇಳುವಂಥದ್ದು ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ಈಗ ಅದಕ್ಕೆ ಬೇಕಾಗಿ ಪರ್ಯಾಯ ಒಂದು ಶಕ್ತಿಯನ್ನು ಉದಯ ಮಾಡ್ತೀವಿ ಅಂತ ಹೇಳಿ ಕೂತಿದ್ದಾರೆ ಅಂತ.
ರಾಜಕೀಯದಲ್ಲಿ ಎಲ್ರಿಗೂ ಅವರವರ ರೀತಿಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಇರ್ತದೆ.
ನೋಡಿ ನೋಡಿ, ಅದು ನಮ್ಮಲ್ಲಿ ಸಹಕಾರಿ ಕ್ಷೇತ್ರವನ್ನು ಗಮನಿಸಲಿಕ್ಕೆ ಸಹಕಾರ ಭಾರತಿ ಇದೆ. ನಮ್ಮಲ್ಲಿ BJPಯವರಿಗೆ ಬೆಂಬಲ ಕೊಡ್ತೇವೆ. ಭಾಳಷ್ಟು ಹಿರಿಯರು ಕೂಡ ಇದ್ದಾರೆ. ನಾವು ಅದನ್ನು ಮುಗಿಸಿಕೊಳ್ಳುವಂಥ, ಅಲ್ಲೇ ಜೀರ್ಣಿಸಿಕೊಳ್ಳುವಂಥ ಕೆಲಸವನ್ನು ನಮ್ಮವರು ಮಾಡ್ತಾರೆ ಮುಂದಿನ ದಿನಗಳಲ್ಲಿ.
ಅಂದ್ರೆ ಅದು ಎಲ್ಲೋ ಒಂದು ಅಕ್ರಮವನ್ನು ಜೀರ್ಣಿಸಿಕೊಂಡಾಗ ಆಗೋದಿಲ್ವಾ ಅಂತ.
ಇಲಾಖೆ
ಅಲ್ಲ
ಬಹುಕೋಟಿಯನ್ನ ಸಾಲವಾಗಿ ನೀಡಿ ಅದು ಜೀರ್ಣಿಸಿಕೊಂಡ್ರೆ.
ನೋಡಿ, ಅಲ್ಲ, ಅದರ ಬಗ್ಗೆ ಸಂಬಂಧಪಟ್ಟಂಥ ಇಲಾಖೆ, ಈಗಾಗಲೇ ಸಂಬಂಧಪಟ್ಟಂಥ ಜಿಲ್ಲಾ ಕೇಂದ್ರ ಬ್ಯಾಂಕು ತನಿಖೆಯನ್ನು ಮಾಡ್ತಾ ಇದೆ.
ಇಲಾಖೆಯ ಮಾಹಿತಿ ಬಂದ ನಂತರ ಮಾತಾಡೋದು.
ತನಿಖೆಯ ವರದಿ ಬಂದ ಮೇಲೆ ಏನು ಮಾಡಬೇಕು ಅಂತೇಳಿ ನಮ್ಮ ಹಿರಿಯರೆಲ್ಲ ನಾವು ಯೋಚನೆ ಮಾಡ್ತೇವೆ.